ನಮಸ್ಕಾರ, ನಾನು B M Bhat, C P M ಪಕ್ಷದ ಮುಖಂಡ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲೊಂದು ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಬೇಕು ಅಂತ ಬಹಳ ಉತ್ಸುಕದಿಂದ ಬಂದಿದ್ದೇನೆ. ಮುಖ್ಯವಾಗಿ ಈಗೆಲ್ಲ ಕಡೆ ಕೇಳ್ತಾ ಬರುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಬರುವಂಥದ್ದು ಮೋದಿ ಗ್ಯಾರಂಟಿ ಅಂತೇಳಿ. ಕರ್ನಾಟಕ ಸರ್ಕಾರದ ಕರ್ನಾಟಕ ಚುನಾವಣೆಯಲ್ಲಿ ಗ್ಯಾರಂಟಿಗಳು ದೊಡ್ಡ ಹೆಸರು ಪಡೆದು ಈಗ ಕರ್ನಾಟಕ ಸರ್ಕಾರ ಅದನ್ನು ಜಾರಿ ಮಾಡಿದಂಥದ್ದೆಲ್ಲ ಜನ ಆಕರ್ಷಕವಾದಂಥ ಒಂದು ವಸ್ತು ಆಗಿದೆ, ವಿಚಾರವಾಗಿದೆ. ಅದರಿಂದ ಇವತ್ತು ಮೋದಿ ಗ್ಯಾರಂಟಿ ಅಂತ ಹೇಳಿಕೊಂಡು ಅವರ ಸುಳ್ಳು ಭರವಸೆಗಳನ್ನು ಮತ್ತೊಂದು ಹೆಸರಿನಲ್ಲಿ ಕರಿತಾ ಇದ್ದಾರೆ. ಮೋದಿ ಇದುವರೆಗೆ ಕೊಟ್ಟಂತ ಯಾವ್ದಾದ್ರು ಮಾತುಗಳು, ಭರವಸೆಗಳು ಈಡೇರಿದವ? ಎಲ್ಲವೂ ಸುಳ್ಳೆ. ಪ್ರತಿಯೊಂದನ್ನು ಕೂಡ ಅವರು ಬಾಯಲ್ಲಿ ಹೇಳಿದಂಥದ್ದು ಸುಳ್ಳು ಅಂತ ಹೇಳುವಂಥದ್ದು ನಮಗೆ ಗೊತ್ತಾಗಿದೆ. ಮೋದಿಯ ಗ್ಯಾರಂಟಿಯನ್ನು ನಂಬುವುದು ಅಂತ ಹೇಳಿದ್ರೆ ನಾವು ರಾತ್ರಿ ಕಂಡ ಬಾಯಿಗೆ ಬಾವಿಗೆ ಹಗಲು ಬಿದ್ದಾಗೆ. ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವುದು ಒಂದೇ, ಮೋದಿಯ ಗ್ಯಾರಂಟಿಯನ್ನು ನಂಬುವುದು ಒಂದೇ ಅಂತ ಹೇಳುವಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳಬಹುದು. ಈಗ ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಪೆಟ್ರೋಲಿಗೆ ಎಷ್ಟಿತ್ತು? ಎಪ್ಪತ್ತೊಂದು ರೂಪಾಯಿ ಇತ್ತು. ಅದನ್ನು ಭಯಂಕರ ಭಾಷಣದಲ್ಲಿ ಹೇಳಿದರು, ಇಂಥ ದುಬಾರಿ ದರ. ಅವಾಗ ಒಂದು ಬ್ಯಾರಲ್ಗೆ ನೂರ ಹದಿಮೂರು ರೂಪಾಯಿ ಡಾಲರ್ ಇತ್ತು ಒಂದು ಬ್ಯಾರಲ್ ತೈಲಕ್ಕೆ. ಅವಾಗ ಎಪ್ಪತ್ತೊಂದು ರೂಪಾಯಿ ಪೆಟ್ರೋಲಿಗೆ. ಅದಕ್ಕೆ ಮೋದಿ ತನ್ನ ಚುನಾವಣಾ ಭಾಷಣದಲ್ಲಿ ದೊಡ್ಡ ರೀತಿ ಹೇಳಿ, ನಾನೊಂದು ವೇಳೆ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಇದನ್ನು ಐವತ್ತು ದಿವಸದಲ್ಲಿ ಐವತ್ತು ರೂಪಾಯಿಗೆ ಇಳಿಸ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ರು. ಜನ ನಂಬಿದ್ರು, ಓಟು ಕೊಟ್ಟರು. ಐವತ್ತು ರೂಪಾಯಿಯಲ್ಲಿಂದ ಈಗ ನೂರು ರೂಪಾಯಿನ ಮೇಲೆ ಬಂದಿದೆ. ಇದು ಮೋದಿ ಗ್ಯಾರಂಟಿಯ ಒಂದು ಸುಳ್ಳು. ಅದೇ ರೀತಿಯಲ್ಲಿ ಗ್ಯಾಸಿಗೆ ನಾನ್ನೂರ ಹತ್ತು ರೂಪಾಯಿ ಇತ್ತು. ಜೊತೆ ಎಂಥ ಹೋರಾಟ ಬಿಜೆಪಿಯವರದ್ದು ಕೂಡ. ರೋಡ್ ಸೈಡಲ್ಲಿ ಒಲೆ ಹಾಕಿ ಸೌದೆ ಇಟ್ಟು ಬೆಂಕಿ ಹಾಕಿ ತಿಂಡಿ ಮಾಡಿ ಚಹಾ ಚಹಾ ಮಾಡಿ ಕುಡಿಯುವಂಥ ಪರಿಸ್ಥಿತಿ, ಅಂತ ಹೋರಾಟಗಳು. ನಾನ್ನೂರ ಹತ್ತು ರೂಪಾಯಿ ಗ್ಯಾಸಿಗಾಯಿತು, ತಡಿಲಿಕ್ಕಾಗುವುದಿಲ್ಲ ಅಂತೇಳಿ ಮೋದಿಯವರು ತನ್ನ ಚುನಾವಣಾ ಭಾಷಣದಲ್ಲಿ ಹೇಳಿದರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಒಂದು ವೇಳೆ ಬಿಜೆಪಿ ಅಧಿಕಾರಕ್ಕೆ ಬಂದದ್ದೇ ಆದ್ರೆ ನಾನು ಅದನ್ನು ದರ ಇಳಿಸ್ತೇನೆ ಅಂತೇಳಿ ಭರವಸೆ ಕೊಟ್ಟರು. ಜನ ನಂಬಿದ್ರು, ಓಟು ಕೊಟ್ಟರು, ಗೆದ್ರು. ಏನ್ ಮಾಡಿದ್ರು ಈಗ? ಸಾವಿರದ ನೂರ ಹತ್ತು ರೂಪಾಯಿ ಒಂದು ಸಿಲಿಂಡರಿನ ಬೆಲೆ. ಅಂದ್ರೆ ಇದು ಕಡಿಮೆ ಆಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲದ ಕಚ್ಚಾ ವಸ್ತು ದರ ಕಡಿಮೆ ಆದರೂ ಕೂಡ ಇವರು ಬೆಲೆಯನ್ನು ಏರಿಸ್ತಾನೆ ಇದ್ದಾರೆ ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ಕಾಣಬೇಕಾದ್ದು. ಆದ್ರಿಂದ ಮೋದಿ ಯಾವತ್ತೂ ಕೂಡ ಸತ್ಯ ಹೇಳುವುದಲ್ಲ, ಸುಳ್ಳಿನ ಸರದಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅಂತ ಹೇಳುವುದನ್ನು ಈಗಾಗಲೇ ಸಾಬೀತಾಗಿದೆ. ಇನ್ನು ಇನ್ನೊಂದು ಮಾತು ಹೇಳಿದ್ದಾರೆ ಅವರು, ವರ್ಷದಲ್ಲಿ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ, ಯುವಕರು ನಿರುದ್ಯೋಗದಿಂದ ಬಳಲ್ತಾ ಬಳಲ್ತಾ ಇದ್ರು, ಭಯಂಕರ ಖುಷಿ ಆಯ್ತು, ವರ್ಷದಲ್ಲಿ ಎರಡು ಕೋಟಿ ಉದ್ಯೋಗ ಅಂದ್ರೆ ಈಗ ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ ಬೇಕಿತ್ತು ಬಿಡಿ. ಒಂದು ಕೋಟಿ ಎರಡು ಕೋಟಿ ಉದ್ಯೋಗ ಬಿಡಿ, ಇದ್ದ ಉದ್ಯೋಗವನ್ನೇ ಇಲ್ಲದಾಗಿ ಮಾಡಿದಂಥ ಕೀರ್ತಿ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ. ಆದರೂ ಹೊಗಳ್ತಾರಲ್ಲ ಮೋದಿಯವರನ್ನು, ಯುವಕರು ಯುವ ಜನಾಂಗದ ಭವಿಷ್ಯವನ್ನು ಹಾಳು ಮಾಡಿದಂತ, ಬೇಕಾದ್ರೆ ಬೋಂಡ ಮಾರಿ ಪಕೋಡ ಮಾರಿ ಅಂತ ಹೇಳುವಂತ ಮೋದಿ, ಹೆಮ್ಮೆ ಆದವರಿಗೆ ಅವರು ಕೊಡುವಂಥ ಗೌರವ ಅದೆಷ್ಟು ರೀ ಇದೆ ಅಂತ ಹೇಳುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ಉದ್ಯೋಗ ಸೃಷ್ಟಿ ಬಿಡಿ, ಉದ್ಯೋಗ ನಾಶ ಮಾಡಿದಂಥ ಕೀರ್ತಿ ಅದು ಕೂಡ ಒಂದು ಅವರ ಮೋದಿಯವರ ಭರವಸೆಯ ಸುಳ್ಳು ಅಂತ ಹೇಳುವಂಥದ್ದನ್ನು ಅರ್ಥ ಮಾಡಬೇಕು. ಆದರೂ ಉದ್ಯೋಗ ಕೆಲವು ಖಾಸಗಿ ಕಂಪನಿಗಳಲ್ಲಿ ಕಾಯಂ ಕೆಲಸಗಳಿತ್ತು, ಅದನ್ನು ನಾಶ ಮಾಡಿಬಿಟ್ರು. ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್, ಗುತ್ತಿಗೆ ಆಧಾರಿತ ಕೆಲಸಗಳು. ಎಲ್ಲಿಯವರೆಗೆ ಅಂದ್ರೆ ನರೇಂದ್ರ ಮೋದಿಯವರು ಇಲ್ಲಿ ಮಿಲಿಟರಿಗೆ ಕೂಡ ಕಾಂಟ್ರಾಕ್ಟ್ ಬೇಸಿಸ್, ಅಗ್ನಿಪಥ್ ಅಂತೇಳಿ ಒಂದು ನಾಲ್ಕು ವರ್ಷ ದುಡಿದು ಆಮೇಲೆ ಅಗ್ನಿಗೆ ಆಹುತಿ ಆಗ್ಲಿಕ್ಕೆ ಹೇಳಿದ್ರು. ಈ ರೀತಿಯಲ್ಲಿ ಯಾವುದೇ ಸವಲತ್ತುಗಳಿಲ್ಲ, ಆಮೇಲೆ ಪೆನ್ಷನ್ ಇಲ್ಲ. ಈ ರೀತಿಯಲ್ಲಿ ಯುವ ಜನಾಂಗದ ಭವಿಷ್ಯವನ್ನು ನಾಶ ಮಾಡುವಂಥ ಕೆಲಸವನ್ನು ಕೂಡ ಈ ರೀತಿ ನರೇಂದ್ರ ಮೋದಿಯವರ ಇದರಲ್ಲಿ ಆಗ್ತಾ ಇದೆ. ಇನ್ನು ಮೇ ದೇಶದ ರಕ್ಷಣೆ, ದೇಶದ ರಕ್ಷಣೆ ಅಂದ್ರೆ ಯಾವುದು? ಅದು ನರೇಂದ್ರ ಮೋದಿ ಅಧಿಕಾರ ಬಂದಾಗಬೇಕು. ಇಲ್ಲಿ ಕಾಂಗ್ರೆಸ್ನವರ ಆಡಳಿತದಲ್ಲಿ, ಇಲ್ಲಿ ಬೇರೆ ಬೇರೆಯವರ ಆಡಳಿತದಲ್ಲಿ ಅಲ್ಲಲ್ಲಿ ಬಾಂಬು ದಾಳಿಗಳು, ಭಯೋತ್ಪಾದಕ ದಾಳಿಗಳು ಆಗ್ತಾ ಇದೆ ಅಂತ ಹೇಳಿದ್ರು. ಸರಿ, ಇವರ ಅಧಿಕಾರಕ್ಕೆ ಜನ ಓಟು ಕೊಟ್ಟರು, ಬಂದ್ರು ಅಧಿಕಾರಕ್ಕೆ, ಏನಾಯ್ತು? ಲೋಕಸಭೆಗೆ ದಾಳಿ, ಬಾಂಬು ದಾಳಿ. ಜನ ಭಗತ್ ಸಿಂಗ್ ಯಾವ ರೀತಿಯಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ದಾಳಿ ಮಾಡಿದರು ಲೋಕಸಭೆಯಲ್ಲಿ, ಅದೇ ರೀತಿಯ ಜನ ಅಧಿಕಾರಕ್ಕಾಗಿ, ಇದು ಉದ್ಯೋಗಕ್ಕಾಗಿ, ಬಡತನ ನಿವಾರಣೆಗಾಗಿ ನರೇಂದ್ರ ಮೋದಿ ಸರ್ಕಾರಕ್ಕೂ ಲೋಕಸಭೆಗೂ ದಾಳಿ ಮಾಡಿದ್ದಾರೆ. ಆಹಾ, ಇದು ಭದ್ರತಾ ವೈಫಲ್ಯ. ಬೇಡ ಬಿಡಿ, ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರು ಪದೇ ಪದೇ ಹೇಳಿದ್ದಾರೆ, ಅಪಾಯ ಇದೆ, ಭಯೋತ್ಪಾದಕ ದಾಳಿಯ ಶಂಕೆ ಇದೆ, ಆದ್ರಿಂದ ಅವರನ್ನು ವಿಮಾನದಲ್ಲಿ ಕಳಿಸಿ, ಒಂದು ನಾಲ್ಕು ವಿಮಾನ ಸಾಕು ಅಂತ ಹೇಳಿದ್ರೆ ಇವರು ನರೇಂದ್ರ ಮೋದಿ ಅವರು ಕಳಿಸಲಿಲ್ಲ. ಆಮೇಲೆ ಹೇಳ್ತಾರಂತೆ ಅವರಲ್ಲಿ, ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವನ್ನು ಗುಟ್ಟು ಬಿಡಬೇಡಿ ಅಂತೇಳಿ. ಅಂದ್ರೆ ದೇಶ ರಕ್ಷಣೆ ಮಾಡುವಂತ, ಜೀವದ ಹಂಗು ಬಿಡಿದು ಯುದ್ಧಕ್ಕೆ ಸಿದ್ಧರಾದಂತ ನಮ್ಮ ಸೈನಿಕರನ್ನು ಕೂಡ ತನ್ನ ಸರ್ಕಾರದ ಗುಪ್ತಚರ ಇಲಾಖೆಯ ಲೋಪದಿಂದಾಗಿ ಆ ಆತ್ಮಾಹುತಿಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ನರೇಂದ್ರ ಮೋದಿಯ ಮೋಸ. ಇವರ ಈ ಸುಳ್ಳು ಭರವಸೆಗಳಲ್ಲಿ ಇದು ಒಂದು ಸೇರ್ತದೆ. ಆಮೇಲೆ ಹೇಳಿದ್ರು ಚುನಾವಣೆಯಲ್ಲಿ ನಾವು ಕಪ್ಪು ಹಣ ತರ್ತೇವೆ, ಸ್ವಿಸ್ ಬ್ಯಾಂಕಿನ ಹಣ ತಂದು ಎಲ್ಲರ ಖಾತೆ ಕೂಡ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ತೇವೆ. ಭಾರಿ ದೊಡ್ಡ ಭರವಸೆ, ಆಸೆ ಪಟ್ಟರು ಎಲ್ರಿಗೂ ಹದಿನೈದು ಲಕ್ಷ ರೂಪಾಯಿ ಬರ್ತದೆ ಅಂತೇಳಿ. ಅಧಿಕಾರಕ್ಕೆ ಬಂದ್ರು ನರೇಂದ್ರ ಮೋದಿಯವರು, ಹದಿನೈದು ಲಕ್ಷ ಬಿಡಿ, ಹದಿನೈದು ರೂಪಾಯಿ ಹಾಕಿದ್ರ ಇಲ್ಲ, ಬ್ಯಾಂಕ್ಗಳನ್ನೇ ಮಾರಾಟ ಮಾಡ್ಲಿಕ್ಕೆ ಹೊರಟರು. ನಮ್ಮ ಇಲ್ಲಿಯ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದಂಥ ಮೈಸೂರು ಬ್ಯಾಂಕನ್ನು ಉತ್ತರ ಭಾರತ ಬ್ಯಾಂಕಿಗೆ ಮರ್ಜಿ ಮಾಡಿದರು, ಅದು ನಾಶ ಮಾಡಿದರು. ಇಲ್ಲಿಯ ಸಿಂಡಿಕೇಟ್ ಬ್ಯಾಂಕ್ ಕುಡ್ಡುವರು ಸ್ಥಾಪಿಸಿದ್ದು, ಅದನ್ನು ನಾಶ ಮಾಡಿದರು. ಆಮೇಲೆ ಹಾಜ ಹಾಜಿಯವರೊಬ್ಬರು ಇಲ್ಲಿಯ ಉಡುಪಿಯವರು ಕಾರ್ಪೊರೇಷನ್ ಬ್ಯಾಂಕ್ ತಯಾರು ಮಾಡಿದರು, ಅದನ್ನು ನಾಶ ಮಾಡಿದರು. ಅತ್ತಾವರ ಬಾಲಕೃಷ್ಣ ಶೆಟ್ಟರು ವಿಜಯ ಬ್ಯಾಂಕ್ ತಯಾರು ಮಾಡಿದರು, ಅದನ್ನು ಕೂಡ ನಾಶ ಮಾಡಿದರು. ಎಲ್ಲ ಜಿಲ್ಲೆಯ ಆ ಒಂದು ಕೀರ್ತಿ ಪತಾಕೆಯಂತಿದ್ದಂಥ ಬ್ಯಾಂಕ್ಗಳನ್ನು ನಾಶ ಮಾಡಿದ ಕೀರ್ತಿ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ. ಇಂಥ ಮೋದಿಯವರನ್ನು ನಾವು ಪುನಃ ಬೆಂಬಲಿಸಬೇಕಾ? ಮೋದಿಯ ಮುಖ ನೋಡಿ ಓಟು ಕೊಡಬೇಕಾ? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದ್ದು. ಇನ್ನು ಕಪ್ಪು ಹಣ ವಿಚಾರದಲ್ಲಿ ಇನ್ನೊಂದಿದೆ. ಬೀಡಿ ಕಾರ್ಮಿಕರು ಕೆಲವು ಸವಲತ್ತುಗಳಿಲ್ಲದೆ ಕನಿಷ್ಠ ನಿಗದಿತ ಕಾನೂನು ಗ್ರ್ಯಾಚ್ಯುಟಿ ವೇತನಗಳಿಲ್ಲದೆ ದುಡಿತಾ ಇದ್ದಾರೆ. ಗ್ರ್ಯಾಚ್ಯುಟಿ ಕೊಡದಿರುವುದು ಸರ್ಕಾರಕ್ಕೆ ಲೆಕ್ಕ ಇಲ್ಲದ ಹಣವನ್ನು ಸ್ಟಾಕ್ ಮಾಡಲಿಕ್ಕೆ ಅವಕಾಶ, ಕಪ್ಪು ಹಣ ಮಾಡಲಿಕ್ಕೆ ಬೀಡಿ ಕಂಪನಿಗೆ ಅವಕಾಶ ಇರುವಾಗ ಇನ್ನು ಯಾವ್ಯಾವ ಕಂಪನಿಗಳು ಎಷ್ಟೆಷ್ಟು ಕಪ್ಪು ಹಣಗಳನ್ನು ಮಾಡ್ತಾರೆ, ಸರ್ಕಾರ ಲೆಕ್ಕ ಗೊತ್ತಿಲ್ಲದ ಹಣಗಳನ್ನು ಮಾಡ್ತಾರೆ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಕಪ್ಪು ಹಣ ಇಲ್ಲದಾಗೆ ಮಾಡಲಿಕ್ಕೆ ನೋಟ್ ಅಮಾನ್ಯೀಕರಣ ಮಾಡೋದು ಅಂತೇಳಿ ಒಂದು ಸಾವಿರ ನೋಟು ಐನೂರು ನೋಟು ಇಲ್ಲದಾಗೆ ಮಾಡಿದ್ರು. ಇದರಿಂದಾಗಿ ಅದೆಷ್ಟೋ ಬಂಡವಾಳಶಾಹಿಗಳಿಗೆ ತಮ್ಮ ಕಪ್ಪು ಹಣವನ್ನು ವೈಟ್ ಮಾಡಲಿಕ್ಕೆ ಸಾಧ್ಯ ಆಯಿತು, ಬ್ಲ್ಯಾಕ್ ಮನಿ ವೈಟ್ ಆಯಿತು. ಆದರೆ ಜನಸಾಮಾನ್ಯರು ಜೀವ ಕಳ್ಕೊಂಡ್ರು, ದೇಶದ ಆರ್ಥಿಕ ಸ್ಥಿತಿ ದುಸ್ಥಿತಿಗಿಳಿಯಿತು, ಕೆಳಗಿಳಿಯಿತು. ಇಂಥ ನರೇಂದ್ರ ಮೋದಿಯನ್ನು ನಾವು ಬೆಂಬಲಿಸಬೇಕಾ? ಇದು ಅವರ ಗ್ಯಾರಂಟಿಯನ್ನು ಈಗ ನಂಬಬೇಕಾ? ಯಾವ ಗ್ಯಾರಂಟಿಯನ್ನು ಅವರು ಈಡೇರಿಸಿದ್ದಾರೆ? ಯಾವುದೇ ಗ್ಯಾರಂಟಿಯನ್ನು ಈಡೇರಿಸಿದಂಥ ಇತಿಹಾಸ, ಸುಳ್ಳುಗಳನ್ನೇ ಅವರು ಸಾಧಿಸಿದಂಥ ಇತಿಹಾಸ ಇದ್ರೆ ಅದು ನರೇಂದ್ರ ಮೋದಿಯ ಇತಿಹಾಸ. ಯಾವ ಭರವಸೆಯನ್ನು ಅವರು ಈಡೇರಿಸಲಿಲ್ಲ ಅಂತ ಹೇಳೋದು ನಮಗೆಲ್ಲ ಗೊತ್ತುಂಟು. ಇನ್ನು ಇನ್ನೊಂದು ಒಳ್ಳೆ ಮಾತು ಹೇಳಿದ್ದಾರೆ, ನಾನು ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರ ರಕ್ಷಣೆ ಮಾಡ್ತೇನೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಭಾಳ ದೊಡ್ಡ ರೀತಿ ಮಹಿಳೆಯರೆಲ್ಲ ಖುಷಿ ಆಯಿತು. ದಿನ ನೋಡಿರೋ ಅತ್ಯಾಚಾರಗಳು, ಮಹಿಳಾ ದೌರ್ಜನ್ಯಗಳು, ಇದನ್ನೆಲ್ಲ ಮೆಟ್ಟಿ ನಿಲ್ಬೇಕು ಅಂತಾದ್ರೆ ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬರಬೇಕು, ಮಹಿಳೆಯರಿಗೆ ರಕ್ಷಣೆ ಸಿಗ್ತದೆ ಅಂತ ಹೇಳ್ಕೊಂಡು ಓಟು ಕೊಟ್ಟು ಗೆಲ್ಲಿಸಿದ್ರೆ ನರೇಂದ್ರ ಮೋದಿಯವರೇ ನೀವೇನು ಮಾಡಿದಿರಿ? ಕನಿಷ್ಠ ಸೌಜನ್ಯಗಳಿಗಾದ್ರೂ ನ್ಯಾಯ ಕೊಡಿಸಿದ್ರ? ನಿಮ್ಮ ಸಿ ಬಿ ಐಯನ್ನು ವಿರೋಧ ಪಕ್ಷದವರ ಮನೆಗೆಲ್ಲ ಕಳಿಸ್ತೀರಲ್ಲ, ಸೌಜನ್ಯಗಳ ಅತ್ಯಾಚಾರ ಮಾಡಿದವರ ಮನೆಗೆ ಕಳಿಸಿದ್ರ ಸಿ ಬಿ ಐಯನ್ನು? ಇಲ್ಲ. ಸೌಜನ್ಯಗಳ ಅತ್ಯಾಚಾರ ಬಿಡಿ, ಆ ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡಿ ಅತ್ಯಾಚಾರ ಮಾಡಿ ಕೊಂದಾಕಿದ್ರಲ್ಲ, ಆ ಸುಪ್ರೀಂ ಕೋರ್ಟಿನಲ್ಲಿ ವಿನಾಯಿತಿ ಕೊಟ್ಟು ಆ ಜೈಲಲ್ಲಿದ್ದಂಥ ಅತ್ಯಾಚಾರಿಗಳು ಬಿಡುಗಡೆ ಮಾಡಿ ಮಾಲೆ ಹಾಕಿ ಗೌರವ ಮಾಡಿದ್ರಲ್ಲ, ಇದೆಲ್ಲ ಬಿಜೆಪಿ ಸಂಸ್ಕೃತಿಯಾ? ಇದೇ ತಾನೇ ನಿಮ್ಮ ಸಂಸ್ಕೃತಿ ಬಿಜೆಪಿದ್ದು. ಅಂದ್ರೆ ಮಹಿಳಾ ದೌರ್ಜನ್ಯ ನೀವು ತಡೆ ಮಾಡಲಿಲ್ಲ, ಅತ್ಯಾಚಾರ ನಿಲ್ಲಿಸಲಿಲ್ಲ. ನಮ್ಮ ಜಗತ್ತಿಗೆ ಹೆಸರು ತಂದು ಕೊಟ್ಟಂತಹ ಕ್ರೀಡಾಪಟು, ಮಹಿಳಾ ಕ್ರೀಡಾಪಟುವಿಗೆ ಮಹಿಳಾ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ದೂರು ಕೊಟ್ಟರೆ, ಪ್ರತಿಭಟನೆ ಮಾಡಿದರೆ ಆ ಬ್ರಿಜ್ ಭೂಷಣ ರಕ್ಷಣೆ ಮಾಡಿದಂಥ ಕೀರ್ತಿ ನರೇಂದ್ರ ಮೋದಿಯವರೇ ನಿಮ್ಮದು. ಅತ್ಯಾಚಾರಿಗಳ ರಕ್ಷಣೆ ಮಾಡ್ತೀರಿ, ಮಹಿಳಾ ದೌರ್ಜನ್ಯಗಳ ರಕ್ಷಣೆ ಮಾಡ್ತೀರಿ, ಅತ್ಯಾಚಾರಿಗಳ ರಕ್ಷಣೆ ಮಾಡಿದವರಿಗೆ ವಿಶೇಷವಾದ ಸ್ಥಾನಮಾನ ಕೊಡ್ತೀರಿ, ಇದು ನಿಮ್ಮ ಕೀರ್ತಿ. ನಿಮ್ಮನ್ನು ಪುನಃ ಗೆಲ್ಲಿಸ್ಬೇಕಾ? ನೀವು ಗೆದ್ದದ್ದಾದ್ರೆ ಭಾರತ ಉಳಿದೀತಾ? ಮಹಿಳೆಯರು ಉಳಿದಾರಾ?
ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ ಕೂಡ ಸುಳ್ಳು ಗ್ಯಾರಂಟಿ ಅಲ್ವಾ? ಅದು ಕೂಡ ನೀವು ಸುಳ್ಳು ಹೇಳಿ. ಬೆಲೆ ಏರಿಕೆ, ಬೆಲೆ ಏರಿಕೆ ವಿಪರೀತ ಆಗ್ತಾ ಇತ್ತು. ನೀವು ಹೇಳಿದ್ರಿ, ಒಂದು ವೇಳೆ ನೀವು ಅಧಿಕಾರಕ್ಕೆ ಬಂದ್ರೆ ನೂರು ದಿವಸದಲ್ಲಿ ಬೆಲೆ ಏರಿಕೆ ಏರಿಸ್ತೇನೆ ಅಂತ ಹೇಳಿದ್ರಿ. ಹತ್ತು ವರ್ಷ ಆಯ್ತು, ಬೆಲೆ ಏರ್ತಾನೇ ಇದೆ. ಜಿ ಎಸ್ ಟಿ ತಂದ್ರಿ, ಐದು ಪರ್ಸೆಂಟು, ಆರು ಪರ್ಸೆಂಟು, ಹತ್ತು ಪರ್ಸೆಂಟ್ ಇದ್ದಂಥ ತೆರಿಗೆಗಳೆಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಹೋಯ್ತು. ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಪಾವತಿ ಮಾಡಬೇಕು ಇವತ್ತು. ಮೂವತ್ತು ಶೇಕಡ ಇದ್ದಂಥ ಸಂಪತ್ತು ತೆರಿಗೆ ಯಾರಿಗೆ? ಅತಿ ಶ್ರೀಮಂತರಿಗೆ, ಕಾರ್ಪೊರೇಟ್ಗಳಿಗೆ. ಅವರು ಅದನ್ನು ಇಪ್ಪತ್ತ ಎರಡು ಶೇಕಡಕ್ಕೆ ಇಳಿಸಿದಿರಿ. ಈ ರೀತಿಯಲ್ಲಿ ಅತಿ ಶ್ರೀಮಂತರಿಗೆ ಲಾಭ ಮಾಡಿಕೊಡುವಂಥ ರೀತಿಯಲ್ಲಿ, ಜನಸಾಮಾನ್ಯರಿಗೆ ಕಷ್ಟ ಕೊಡುವ ರೀತಿಯಲ್ಲಿ ನೀವು ನಿಮ್ಮ ಆಡಳಿತವನ್ನು ಮಾಡಿದಿರಿ. ಈ ಬೆಲೆ ಏರಿಕೆ ವಿಪರೀತ ಆಯಿತು, ಜಿ ಎಸ್ ಟಿ ಏನು ಲಾಭ ಆಗಲಿಲ್ಲ. ಒಂದು ವೇಳೆ ನಿಮಗೆ ಜಿ ಎಸ್ ಟಿ ಮೇಲೆ ಅಷ್ಟು ಮಮಕಾರ ಇದ್ದಿದ್ರೆ ಪೆಟ್ರೋಲಿಗೆ ಹಾಕ್ಬೋದಲ್ಲ ಇಪ್ಪತ್ತೆಂಟು ಶೇಕಡ, ಅದ್ಯಾಕೆ ಅದಕ್ಕೆ ಅರವತ್ತು ಶೇಕಡ? ಅವಾಗ ಅದಕ್ಕೆ ನೀವು ಬೀದನ್ನು ಮಾಡೋದಿಲ್ಲ, ಜಿ ಎಸ್ ಟಿ ಹಾಕೋದಿಲ್ಲ. ಇನ್ನು ಭ್ರಷ್ಟಾಚಾರ ಮುಕ್ತ ಭಾರತವನ್ನಾಗಿ ಮಾಡ್ತೇನೆ ಅಂತ ಹೇಳಿದಿರಿ. ಭ್ರಷ್ಟಾಚಾರ ಮುಕ್ತ ಭಾರತ ನೀವು ಅಧಿಕಾರಕ್ಕೆ ಬಂದ್ರೆ ಖುಷಿ ಆಯ್ತು. ಹಗರಣಗಳು, ಆ ಅಣ್ಣಾ ಹಜಾರೆ, ಕೇಜ್ರಿವಾಲ್ ಹೋರಾಟ ಮಾಡ್ತಾ ಇದ್ದಾರೆ, ನಿಮಗೆ ಕೂಡ ಅದರ ಲಾಭ ಆಯಿತು, ನೀವು ಅಧಿಕಾರಕ್ಕೆ ಬಂದ್ರಿ. ಆದ್ರೆ ಏನ್ ಮಾಡಿದ್ರಿ ಮೋದಿಯವರೇ? ಭ್ರಷ್ಟರನ್ನೆಲ್ಲ ನಿಮ್ಮೊಳಗೆ ಸೇರಿಸಿಕೊಂಡು ಶುದ್ಧ ಅಸ್ತ್ರದ ಮಾಡಿದ್ರಿ. ಅವರಿಗೆ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಬಂದ್ರೆ ಅವ್ರು ಎಷ್ಟು ಭ್ರಷ್ಟಾಚಾರ ಮಾಡಬಹುದು. ಮಾತ್ರ ಅಲ್ಲ, ಭ್ರಷ್ಟಾಚಾರ ಮಾಡಿದ ಹಣದಲ್ಲಿ ಶಾಸಕರನ್ನು ಖರೀದಿ ಮಾಡಿ ಆಡಳಿತ ನಡೆಸ್ತಾ ಇದ್ದೀರಿ ಕೆಲವು ರಾಜ್ಯಗಳಲ್ಲಿ. ಇಂಥ ಭ್ರಷ್ಟಾಚಾರ, ಅತಿಯಾದ ಭ್ರಷ್ಟಾಚಾರ ನಿಮ್ದು. ಮಾತ್ರ ಅಲ್ಲ, ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಹಗರಣ, ಹದಿನಾರು ಸಾವಿರ ಕೋಟಿ ರೂಪಾಯಿ ಹಗರಣ, ಚುನಾವಣಾ ಬಾಂಡ್ ಹಗರಣ ನಿಮ್ಮದೇ ಸರ್ಕಾರ ಮಾಡಿತಲ್ಲ, ನಿಮ್ಮದೇ ಮಸೂದೆ ಮಾಡಿಕೊಟ್ಟಿದ್ದಲ್ಲ. ಚುನಾವಣಾ ಬಾಂಡಿನಲ್ಲಿ ನೀವು ಎಂಟು ಸಾವಿರದ ಇನ್ನೂರ ಅರವತ್ತು ಕೋಟಿ ರೂಪಾಯಿ ತಗೊಂಡಿದ್ದೀರಿ. ಯಾವುದಕ್ಕೆ? ಈ ಟೋಲ್ ಗೇಟಿಗೆ ಕೂಡ ಯುವ ನವಯುಗದವರಿಂದ ಹಣ ತಗೊಂಡಿದ್ದೀರಿ. ನಮ್ಮ ವಿಮಾನ ನಿಲ್ದಾಣ, ಆಮೇಲೆ ಬಂದರು, ಇದನ್ನೆಲ್ಲ ಖರೀದಿ ಮಾಡ್ಲಿಕ್ಕೆ ಕೂಡ ನೀವು ಹಣ ತಗೊಂಡಿದ್ದೀರಿ. ಯಾರೋ ಇಡಿ ದಾಳಿ, ಇನ್ನೊಂದು ದಾಳಿ ಮಾಡುವಾಗ ಅವರನ್ನು ಶುದ್ಧಾಸ್ತ್ರ ಮಾಡಬೇಕಾದ್ರೆ ನಿಮಗೆ ಲಂಚದ ರೂಪದಲ್ಲಿ ಚುನಾವಣಾ ಬಾಂಡ್ ಕೊಟ್ಟರೆ ಆಯ್ತು, ಅವರಿಗೆ ಕ್ಲೀನ್ ಚಿಟ್ ಕೊಡ್ತಾ ಇದ್ದೀರಿ. ಈ ರೀತಿಯಲ್ಲಿ ನೀವು ಅತ್ಯಂತ ದೊಡ್ಡ ಭ್ರಷ್ಟಾಚಾರಿ ಅಂದ್ರೆ ನರೇಂದ್ರ ಮೋದಿ ಸರ್ಕಾರ ಎಂಬುದನ್ನು ಸಾಬೀತು ಮಾಡಿದ್ದೀರಿ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ನಿಮ್ಮ ಗ್ಯಾರಂಟಿಯನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ನೀವು ಗ್ಯಾರಂಟಿ ಕೊಡುವುದಂದ್ರೆ ಅದು ದೊಡ್ಡ ಅಪಾಯಕಾರಿ. ನೀವು ಅದನ್ನು ಜಾರಿ ಮಾಡುವವರಲ್ಲ. ನೀವು ಅತ್ಯಂತ ಸುಳ್ಳು ಮೋಸ ಮಾಡುವಂತ ಒಂದು ವ್ಯಕ್ತಿಯಾಗಿದ್ದೀರಿ. ಆದ್ರಿಂದ ನಿಮ್ಮ ಗ್ಯಾರಂಟಿಗೆ ಗುಡ್ ಬೈ. ನಿಮ್ಮ ಸರ್ಕಾರ ಸೋಲ್ಲೇಬೇಕು, ಬಿಜೆಪಿ ಸೋಲ್ಲೇಬೇಕು, ಇಂಡಿಯಾ ಕೂಟ ಗೆದ್ದು ಬರಬೇಕು, ಈ ಭಾರತದ ರಕ್ಷಣೆ ಆಗಬೇಕು ಅಂತ ಹೇಳುವಂಥದ್ದೇ ನಮ್ದು ಸಿ ಪಿ ಎಂ ಪಕ್ಷದ ದೃಢ ನಿರ್ಧಾರ. ರೈತರ, ಕಾರ್ಮಿಕರ, ಯುವಜನರ, ದಲಿತರ, ಮಹಿಳೆಯರ ದೃಢ ನಿರ್ಧಾರ ಎಂಬುದನ್ನು ಈ ಮೂಲಕ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.